ಪುಟ್ಟಮಲ್ಲಿ ಪುಟ್ಟಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ರೆಟ್ಟೆಯಲಿ ಸೊಂಟದಲ್ಲಿ ವಂಕಿಡಬಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಇವಳು ನಾಲ್ಕು ಮೊಳ ಸೀರೆ ಎಂಟು ಮೊಳ, ಕಣ್ಣು ಕಾಸಗಲ ಆಸೆ ಊರಗಲ. ಇದು ಅವರಿಯ ಹೂವೋ ಬಲು ಮಾಗಿದ ಮಾವೋ, ಪುಟ್ಟಮಲ್ಲಿ ಪುಟ್ಟಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಮಾಮ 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 ಮಾಮ. ನಮ್ಮೋರು ತಮ್ಮೋರು ಅನ್ನುವ ಹಾಗೆ ಈ ಸೀರೆಗೆ ಓರೆಗೆ ನೆರೆಗೆ, ಚಿನ್ನ ನೀರನ್ನ ನೀ ಅನ್ನಲು ನಾನು ಈ ಕಿವಿಗೆ ಗಿಲಕಿಕ್ಕಿ ಝುಮಕಿಯೇ. ಪಟಣದ ಈ ಬೊಂಬೆ ಅರಶಿನ ಚೌಳೆ, ಮುತ್ತಿನಂತ ಈ ರಾಣಿ ಮುತ್ತುನ ತುಮೆ ಚೌಳೆ. ನಾಚಿ ನೀರಾಗಿ ಹೊಳೆ ಅಗೌಳೆ, ಮೈಕಳೆ ಏರೌಳೆ. ಬಾ ದೃಷ್ಟಿ ತೆಗಿ ದೃಷ್ಟಿ ತೆಗಿ, ಪುಟ್ಟಮಲ್ಲಿ ಪುಟ್ಟಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ರೆಟ್ಟೆಯಲಿ ಸೊಂಟದಲ್ಲಿ ವಂಕಿಡಬಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಇವಳು ನಾಲ್ಕು ಮೊಳ ಸೀರೆ ಎಂಟು ಮೊಳ, ಕಣ್ಣು ಕಾಸಗಲ ಆಸೆ ಊರಗಲ. ಇದು ಅವರಿಯ ಹೂವೋ ಬಲು ಮಾಗಿದ ಮಾವೋ, ಪುಟ್ಟಮಲ್ಲಿ ಪುಟ್ಟಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಮುಂಜಾನೆ ಮುದ್ದಾಗಿ ಬೀಸುವ ಗಾಳಿ ಈ ಮಡದಿ ನನ್ನ ಈ ಮನಸಲಿ. ಗೋಮಾತೆ ಎದೆಯಲ್ಲಿ ಉಕ್ಕಿದ ಹಾಲು ಈ ಮಡದಿ ನನ್ನ ಈ ಮನೆಯಲಿ. ಚೆಂದದ ಜೋಡೆತ್ತು ನಾವು ಬಾಳ ನೊಗದಲ್ಲಿ, ಅಂದದ ರಂಗೋಲಿ ನಾವು ಮನೆ ಮೊಗದಲ್ಲಿ. ಹೆಣ್ಣು ಮಣ್ಣೆಲ್ಲ ವರ ಸಿಕ್ಕಂತೆ ನಮ್ಮ ಪುಣ್ಯ ಇದ್ದಂತೆ. ಬಾ ದೃಷ್ಟಿ ತೆಗಿ ದೃಷ್ಟಿ ತೆಗಿ, ಪುಟ್ಟಮಲ್ಲಿ ಪುಟ್ಟಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ.
ರೆಟ್ಟೆಯಲಿ ಸೊಂಟದಲ್ಲಿ ವಂಕಿಡಬಲ್ಲಿ ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಇವಳು ನಾಲ್ಕು ಮೊಳ ಸೀರೆ ಎಂಟು ಮೊಳ, ಕಣ್ಣು ಕಾಸಗಲ ಆಸೆ ಊರಗಲ. ಇದು ಅವರೆಯ ಹೂವೋ ಬಲು ಮಾಗಿದ ಮಾವೋ, ಪುಟ್ಟಮಲ್ಲಿ ಪುಟ್ಟಮಲ್ಲಿ ನೋಡು ನೀನಿಲ್ಲಿ, ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ.